ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ
ಆರೋಗ್ಯಕ್ಕಾಗಿ ಆಹಾರ ಸೇವನೆ ಡಾಕ್ಟರ್ ಅಣ್ಣಪ್ಪ ಇವರು ನಾವು ದಿನನಿತ್ಯ ಯಾವ ತರಹದ ಆಹಾರವನ್ನು ಸೇವನೆ ಮಾಡಬೇಕು, ಇದರಿಂದ ನಮ್ಮ ಆರೋಗ್ಯ ಆಗುತ್ತಿರುವ ಲಾಭದ ಕುರಿತು ಆರೋಗ್ಯ ಭಾಗ್ಯ ಪ್ರತಿಯೊಬ್ಬರೂ ತಿಳಿದುಕೊಳ್ಳಬೇಕು. ನಾವು ಬೆಳಗ್ಗೆ ಬೇಗ ಎದ್ದು ಬೇಗ ಮಲಗಬೇಕು. ಊಟವಾಗಿ ಕನಿಷ್ಠ ಎರಡು ತಾಸು ನಂತರ ನಾವು ನಿದ್ದೆ ಮಾಡಬೇಕು. ಕನಿಷ್ಠ ದಿನಕ್ಕೆ ಎಂಟು ತಾಸು ನಿದ್ದೆ ಮಾಡಿದರೆ ಆರೋಗ್ಯ ವೃದ್ಧಿವಾಗುತ್ತದೆ ಎಂದು ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಹದಿನೆಂಟರಂದು ಪ್ರಜಾಪಿತ ಬ್ರಹ್ಮಕುಮಾರಿ ಸಂಸ್ಥೆಯಲ್ಲಿ ನಡೆದ ಉತ್ತಮ ಆಹಾರ ಸೇವನೆಯಿಂದ ಆರೋಗ್ಯದ ವೃದ್ಧಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಮೇಲಿನಂತೆ ಹೇಳಿದರು. ಕಾರ್ಯಕ್ರಮ ಕುರಿತು ಪ್ರಾಸ್ತಾವಿಕವಾಗಿ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರ್ದಾರ್ ಮಾತನಾಡುತ್ತಾ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿದೆ. ನಾವು ದಿನನಿತ್ಯ ತೆಗೆದುಕೊಳ್ಳುವ ಆಹಾರ ಕ್ರಮಬದ್ಧವಾಗಿರಬೇಕು. ಹೆಚ್ಚಾಗಿ ನಾವು ಸಸ್ಯಾಹಾರವನ್ನೇ ಸೇವನೆ ಮಾಡಬೇಕು. ಜೊತೆಗೆ ತರಕಾರಿಗಳನ್ನು ಹೆಚ್ಚು ಬಳಸಬೇಕು. ಹಣ್ಣುಗಳನ್ನು ಊಟದ ಸಮಯದಲ್ಲಿ ಮತ್ತು ನಂತರ ಬಳಸಿದರೆ ಆರೋಗ್ಯವು ಸಮೃದ್ಧವಾಗುವುದು ಎಂದು ಹೇಳಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಶ್ರೀಮತಿ ಪೂರ್ಣಿಮಾ ಶಾರದಕ್ಕ ದೇವಣ್ಣ ವಕೀಲರು, ಜಗದೀಶ್ ಚಂದ್ರಶೇಖರ್ ಸೇರಿದಂತೆ ಇನ್ನು ಇತರರು ಉಪಸ್ಥಿತರಿದ್ದರು.
ಒಂದು ಸಾರ್ವಭೌಮ ಸಮಾಜವಾದಿ ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸಲು ಮತ್ತು ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಉಪಾಸನ ಸ್ವಾತಂತ್ರ್ಯ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆಯ ದೊರೆಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಸುದೃಢಗೊಳಿಸಿ ಅದರಲ್ಲಿ ಮಾತೃತ್ವದ ಭಾವನೆಯನ್ನ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕವಾಗಿ ಸಂಕಲ್ಪ ಮಾಡುವುದಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸ್ವಿಯ ನವೆಂಬರ್ ಇಪ್ಪತ್ತಾರರಂದು ನಾವುಗಳು ಈ ತಾರೀಕಿನ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ. ಜೈ ಹಿಂದ್. ಬಹುಶಃ ನಾವೆಲ್ಲರೂ ಪುಣ್ಯವಂತರು, ಯಾಕಂದ್ರೆ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದ ಪ್ರಜೆಗಳು. ಅಕ್ಕಪಕ್ಕದ ರಾಷ್ಟ್ರದಲ್ಲಿ ನಿಮ್ಮ ದಿನನಿತ್ಯ ಜನಸಾಮಾನ್ಯರ ಬದುಕು ಹೇಗಿದೆ ಅನ್ನೋದು ನೀವು ನೋಡ್ತಾ ಇದ್ದೀರಿ. ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಪ್ರಾರಂಭವಾದಂಥ ಒಂದು ಪ್ರಕ್ರಿಯೆ ಎರಡು ಸಾವಿರ ಏಳರಲ್ಲಿ ವಿಶ್ವಸಂಸ್ಥೆಯಲ್ಲಿ ಪ್ರಜಾಪ್ರಭುತ್ವ ಆಡಳಿತವನ್ನ ವಿಶ್ವದ ಹಲವಾರು ರಾಷ್ಟ್ರಗಳ ಜನರ ಮೆಚ್ಚುಗೆಯನ್ನ ಪಡೆದಂಥ ಹಿನ್ನೆಲೆಯಲ್ಲಿ ಎರಡ್ ಸಾವಿರ ಏಳರಲ್ಲಿ ವಿಶ್ವಸಂಸ್ಥೆಯಲ್ಲಿ ಅದನ್ನ ಮಂಡನೆಯನ್ನು ಆಗ್ತಾ ಇದೆ. ಆ ಮಂಡನೆ ಆದ ತಕ್ಷಣ ಎರಡ್ ಸಾವಿರ ಎಂಟರಲ್ಲಿ ಪ್ರತಿ ವರ್ಷ ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಆಚರಣೆ ಮಾಡುವಂತ ಹಿನ್ನೆಲೆ ಇಟ್ಟುಕೊಂಡು ಪ್ರತಿ ವರ್ಷ ನಾವು ಸೆಪ್ಟೆಂಬರ್ ಹದಿನೈದರಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡ್ತೇವೆ. ಪ್ರಾರಂಭದಲ್ಲಿ ಹೇಳಿದ ಹಾಗೆ ಪ್ರಜೆಗಳ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಇರುವಂತಹ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ. ಈ ಪ್ರಜಾಪ್ರಭುತ್ವ ಸರ್ಕಾರ ಬಹುಶಃ ಅರ್ಥಪೂರ್ಣವಾಗಿರಬೇಕಾದ್ರೆ ಅದಕ್ಕೆ ತನ್ನದಾದ ನಿರ್ದಿಷ್ಟವಾದ ಸಂವಿಧಾನ ಬೇಕು. ಪ್ರಜಾಪ್ರಭುತ್ವ ಜನರಿಗೆ ಅನುಗುಣವಾಗಿ ಅರ್ಥಪೂರ್ಣವಾದಂತಹ ಸಂವಿಧಾನ ಬರೆದಂತಹ ವ್ಯಕ್ತಿ ಆದರೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬಹುಶಃ ಆ ಸಂದರ್ಭದಲ್ಲಿ ಜನರ ವಿಚಾರಗಳನ್ನಿಟ್ಟುಕೊಂಡು, ಈ ದೇಶದ ಜನರ ಪರಿಕಲ್ಪನೆ ಇಟ್ಟುಕೊಂಡು ನಮಗೆ ಅರ್ಥಪೂರ್ಣವಾದಂಥ ಇಡೀ ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ಮತ್ತು ಲಿಖಿತ ಸಂವಿಧಾನ ಹೊಂದಿರುವಂತಹ ದೇಶ ಯಾವುದಂದ್ರೆ ಅದು ಭಾರತ ದೇಶ, ಅದು ನನ್ನ ದೇಶ ಅಂತ ಮಾತನಾಡ್ತಾರೆ. ಇವತ್ತ ಕರ್ನಾಟಕ ಜನ ಸರ್ಕಾರ, ಭಾರತ ದೇಶ, ವಿಶೇಷವಾಗಿ ಕರ್ನಾಟಕ ಜನ ಸರ್ಕಾರ ಇವತ್ತ ಸುಮಾರು ಐದು ಸಾವಿರ ಸಂವಿಧಾನ ಪೀಠಿಕೆಗಳನ್ನ ಮುದ್ರಣ ಮಾಡಿ ಹತ್ತು ಲಕ್ಷ ಸಸಿಗಳನ್ನ ನೆಡುವಂತ ಕಾರ್ಯಕ್ರಮ, ಇಪ್ಪತ್ತೈದು ಲಕ್ಷ ಜನರು ಮಾನವನ ಸರಪಳಿಯನ್ನ ಮಾಡಿಕೊಂಡು ಬೀದರ್ನಿಂದ ಚಾಮರಾಜನಗರವರೆಗೆ ಇವತ್ತ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವನ್ನ ಮಾನವನ ಸರಪಳಿಯನ್ನ ರಚನೆ ಮಾಡಿಕೊಂಡು ಸಾಮರಸ್ಯದ ಬೀಜವನ್ನು ಬಿತ್ತುವಂತ ಕೆಲಸವನ್ನು ಇವತ್ತ ಕರ್ನಾಟಕ ಸರ್ಕಾರ ಮಾಡುತ್ತಿದೆ. ನಿಜವಾಗ್ಲೂ ಅದಕ್ಕೆ ನಾವು ಅಭಿನಂದನೆ ಕೊಡ್ತೇವೆ. ಜೊತೆಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಪ್ರತಿಯೊಬ್ಬ ವ್ಯಕ್ತಿಗೂ ಒಂದು ಪ್ರಶಸ್ತಿ ಬರ್ತಾ ಇದೆ. ಒಂದು ಪ್ರಶಸ್ತಿಯನ್ನು ಸರ್ಕಾರವೇ ಅದು ಕೊಡ್ತಾ ಇದೆ. ಅದಕ್ಕೊಂದು ಬೋರ್ಡ್ ಕೊಟ್ಟಿದೆ. ಅದರಲ್ಲಿ ನಿಮ್ಮ ಹೆಸರನ್ನು ಹೇಳ್ಬಿಟ್ರೆ ಆ ನಿಮ್ಮ ಫೋಟೋ ಸಮೇತವಾಗಿ ಅದು ಬರ್ತಾ ಇದೆ. ಯಾವ ಉದ್ದೇಶ ಇಷ್ಟೇ, ಈ ದೇಶದ ಪ್ರಜಾಪ್ರಭುತ್ವ ಸರಳವಾಗಿ ಸಿಕ್ಕಿಲ್ಲ. ಸ್ವತಂತ್ರ.
ಹೌದಾ? ಈ ಸ್ವತಂತ್ರ ಪಡೆದ ನಂತರ ಆಗಿರುವಂತಹ ಪ್ರಜಾಪ್ರಭುತ್ವ ರಾಷ್ಟ್ರದನ್ನ ನಮ್ಮಲ್ಲಿ ಬಹುಶಃ ನೂರಾರು ಜಾತಿ, ಹಲವಾರು ಧರ್ಮ, ಹಲವಾರು ಪಂಗಡಗಳು, ಆದರೂ ನಾವು ಜಾತ್ಯತೀತರ. ರಿಯಲ್ ಬೇಕು. ಇಷ್ಟೆಲ್ಲ ಜನಾಂಗ ಇದ್ರು ನಮ್ಮ ತಾಯಿ ಆ ಭುವನೇಶ್ವರಿ, ಆ ಭಾರತ ಮಾತೆ ನಿಜವಾಗಲೂ ಧನ್ಯ. ನಮ್ಮಲ್ಲಿ ಶಾಂತಿ ಇದೆ, ಪ್ರೀತಿ ಇದೆ. ಯುದ್ಧವನ್ನ ನಾವು ವಿರೋಧ ಮಾಡ್ತೇವೆ, ಶಾಂತಿಯನ್ನು ಬಯಸ್ತೀವಿ. ವಿಶ್ವದಲ್ಲಿ ಅತ್ಯಂತ ಶಾಂತಿಯನ್ನು ಬಯಸುವ ಮತ್ತು ಯುದ್ಧವನ್ನು ವಿರೋಧಿಸುವ ರಾಷ್ಟ್ರ ಯಾವುದಂದ್ರೆ ಅದು ಭಾರತ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ನಮ್ಮಲ್ಲಿ ಬಹಳಷ್ಟು ಬುದ್ಧಿಜೀವಿಗಳಿದ್ದಾರೆ. ಇಡೀ ವಿಶ್ವದಲ್ಲಿ ಪ್ರಪ್ರಥಮ ಎದರಲ್ಲಿ ಜನಸಂಖ್ಯೆಯಲ್ಲಿ ಇವತ್ತ ಒಂದು ಕಾಲದಲ್ಲಿ ಚೀನಾ ಇತ್ತು, ಇವತ್ತ ಅಂಕ ಸಂಖ್ಯೆಗಳ ಪ್ರಕಾರ ಒಂದು ನೂರ ನಲವತ್ತೊಂದು ಕೋಟಿ ವಿಶ್ವದಲ್ಲಿಯೇ ಫಸ್ಟ್ ಇದೆ. ಆದರೆ ಜನಸಂಖ್ಯೆ ಇದೆ ಅಂತ ಮಾತ್ರಕ್ಕೆ ನಾವು ಯುದ್ಧಕ್ಕೆ ಸಿದ್ಧರಾಗುವುದಿಲ್ಲ. ನಮಗೆ ಬೇಕಾಗಿದ್ದು ಯುದ್ಧ ಹೊಸ ಹುಟ್ಟಿದ ನಾಡಿನಲ್ಲಿ ನಾವಿದ್ದೇವೆ, ನಾವು ಶಾಂತ ಪ್ರಿಯರು. ಆ ಹಿನ್ನೆಲೆಯಲ್ಲಿ ಈ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ನಾವೆಲ್ಲರೂ ಪ್ರಜೆಗಳು ಸಾಮರಸ್ಯದಿಂದ ಬದುಕೋಣ, ಆ ಪ್ರಜಾಪ್ರಭುತ್ವ ರಾಷ್ಟ್ರವನ್ನ ಬಲಿಷ್ಠಗೊಳಿಸೋಣ, ಅದರಡಿ ನಾವು ಸೇವೆ ಮಾಡೋಣ ಎನ್ನುವಂತ ಆ ಮಾತನ್ನು ಹೇಳಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಸಂದರ್ಭದಲ್ಲಿ ಮಾತಾಡುವ ಅವಕಾಶ ಮಾಡಿಕೊಟ್ಟುವಂತ ವೇದಿಕೆ ಮೇಲಿರುವಂತಹ ಗಣ್ಯರು ತಮಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತು.
ನಮ್ಮ ನೆಕ್ಸ್ಟ್ ನಿಯತಕಾಲಿಕವಾಗಿ ಆ, ನಮ್ಮ ಆರೋಗ್ಯ ತಪಾಸಣೆ ಮಾಡುವುದರಿಂದ we get to know. ಇವೆಲ್ಲ ಇದನ್ನ ಮಾಡಿ ನೀವು ಸಕಾರಾತ್ಮಕ ಮಾನಸಿಕ ಸ್ಥಿತಿ ಇದ್ದರೆ ಸರಿಯಾಗಿ ವಯಸ್ಸಾಗ್ಬೋದು ಮತ್ತು ಕೊನೆಯವರೆಗೂ ಕೂಡ ಸಕ್ರಿಯವಾಗಿರಲಿ. ಮತ್ತು ಅಂದ್ರೆ ಕೂಡ ನಮ್ಮ.
ಆಹಾರದಿಂದ ಆರೋಗ್ಯ ಬಹುಶಃ ವಿಶೇಷ. ಎಲ್ಲರಿಗೂ ಆಸೆ ಇರುತ್ತೆ, ನಾನು ನೂರು ವರ್ಷ ಬದುಕಬೇಕು. ಆದರೆ ನಮ್ಮ ದಿನನಿತ್ಯದ ದಿನಚರಿ ಬೆಳಗ್ಗಿನಿಂದ ಮಲಗುವವರೆಗೆ ಮಾಡುವ ಒಂದು ಸರಿಯಾದ ವೇಳಾಪಟ್ಟಿಗೆಯನ್ನ ಹಾಕಿಕೊಂಡು ಕ್ರಮಬದ್ಧವಾಗಿ ಆಹಾರವನ್ನ ಸೇವನೆ ಮಾಡಿದರೆ ನಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ನಮ್ಮ ಆಯುಷ್ಯವೂ ಹೆಚ್ಚಾಗುತ್ತೆ. ಬಹುಶಃ ಬಹಳಷ್ಟು ಸರ್ ಉದಾಹರಣೆಯನ್ನ ಕೊಡುವಂತ ಸಂದರ್ಭದಲ್ಲಿ ವಿವಿಧ ರೀತಿಯ ಆಹಾರದ ಬಗ್ಗೆ ಹೇಳಿದರು ಮತ್ತು ನಿದ್ದೆ ಜೊತೆಗೆ ಉಪ್ಪು, ಸಕ್ಕರೆ ಈ ಹೆಚ್ಚು ಸೇವನೆ ಮಾಡುವುದರಿಂದ ಇವತ್ತ ಬಿ ಪಿ ಶುಗರ್ ಕಾಮನ್ ಆಗಿದೆ. ಅವೆರಡೂ ಆಹಾರದ ಸೇವನೆಯಲ್ಲಿ ಸ್ವಲ್ಪ ಸಕ್ಕರೆ ಮತ್ತು ಉಪ್ಪನ್ನ ಕಡಿಮೆ ಮಾಡುವುದರ ಮೂಲಕ ಆ ಬಿ ಪಿ ಶುಗರನ್ನ ಕಡಿಮೆ ಮಾಡಬಹುದು. ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಮನುಷ್ಯ ಇತಿಹಾಸವನ್ನು ಮರುಕಳಿಸ್ತಾ ಇದ್ದಾನೆ. ಸೌತೆಕಾಯಿ, ಟೊಮೆಟೊ ಹಣ್ಣು, ಗಜ್ರಿ ನಮ್ಮ ದಿನನಿತ್ಯದ ಆಹಾರದಲ್ಲಿ ಸೇವನೆ ಮಾಡಿದ್ರೆ ನಮ್ಮದಲ್ಲಿ ರಕ್ತವೂ ಚೆನ್ನಾಗಿ ಉತ್ಪನ್ನ ಆಗ್ತದೆ, ನಮ್ಮ ಆರೋಗ್ಯವೂ ಸದೃಢವಾಗ್ತದೆ. ಮಕ್ಕಳಿಗೆ ಜಂಕ್ ಫುಡ್ದಿಂದ ದೂರ ಇಡಬೇಕು, ಅದನ್ನು ನಾವು ಸಹ ದೂರ ಇಡಬೇಕು. ಬಹುಶಃ ಡಾಕ್ಟರ್ ಅಣ್ಣಪ್ಪ ಸರ್ ಬಹಳ ಮಾರ್ಮಿಕವಾಗಿ ತಮ್ಮೆಲ್ಲರಿಗೂ ಅರ್ಥಪೂರ್ಣವಾಗಿ ವಿವರಣೆಯನ್ನು ಕೊಡುವುದರ ಮೂಲಕ ಯಾವ ವ್ಯಕ್ತಿ ಹಾಸಿಗೆಯಲ್ಲಿ ಮಲಗ್ತಾನೋ ಮಲಗಿದ ಐದರಿಂದ ಹತ್ತು ನಿಮಿಷದಲ್ಲಿ ನಿದ್ದೆ ಹತ್ತಿದ್ರೆ ಅವನೇ ನಿಜವಾಗಿ ಆರೋಗ್ಯವಂತ. ಹಣದಿಂದ ಆರೋಗ್ಯವಂತವಲ್ಲ, ಹಣವನ್ನು ಇಟ್ಟುಕೊಂಡವನು ಶ್ರೀಮಂತನಲ್ಲ, ಆರೋಗ್ಯವಿಟ್ಟುಕೊಂಡವನು ಶ್ರೀಮಂತ. ಆರೋಗ್ಯವಿಟ್ಟುಕೊಂಡರೆ ನೂರು ವರ್ಷ, ಹಣ ಇಟ್ಟುಕೊಂಡು ನಿದ್ದೆ ಬರದಿದ್ದರೆ ಐವತ್ತು ವರ್ಷ. ಅದಕ್ಕೆ ಹಣಕ್ಕಿಂತ ಮುಂಚಿತವಾಗಿ ನೀವು ಕೊಡಬೇಕಾಗಿದ್ದು ಆರೋಗ್ಯಕ್ಕೆ. ನಾವು ಹೆಚ್ಚು ಬಾಳಬೇಕಾದರೆ ನಾವು ದಿನನಿತ್ಯದಲ್ಲಿ ಸೇವಿಸುವಂತಹ ಆಹಾರ ಪದ್ಧತಿ, ಸರ್ ಏನು ಹೇಳಿದ್ರಲ್ಲ, ಆ ಕ್ರಮ ಪದ್ಧತಿಯನ್ನು ನಾವು ಉಪಯೋಗ ಮಾಡಬೇಕು. ಅದು ಕಾಲಕ್ಕೆ ತಕ್ಕಂತೆ, ವಾತಾವರಣಕ್ಕೆ ತಕ್ಕಂತೆ, ಹವಾಮಾನಕ್ಕೆ ತಕ್ಕಂತೆ. ಈಗ ಹೇಳಿದ್ರಲ್ಲ, ನಾವು ರಾಯಚೂರು ಜನ ಬೇಸಿಗೆ ಕಾಲದಲ್ಲಿ ಕನಿಷ್ಠ ನಾಲ್ಕರಿಂದ ಐದು ಆರು ಲೀಟರ್ ನೀರು ಕುಡಿಬೇಕು, ಅದು ಅವಶ್ಯಕ. ಆ ಸಂದರ್ಭದಲ್ಲಿ ನಮ್ಮ.